ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಇವತ್ತು ಚಕ್ಕೋತ ಹಣ್ಣು. ಚಕ್ಕೋತ ಅಂತಾರೆ, ಕೆಲವು ಕಡೆ ಕಂಚಿಕಾಯಿ ಅಂತಾರೆ. ಅದು ಕಂಚಿಕಾಯಿ ಅಂದರೆ ಕೆಲವ್ರಿಗೆ ಗೊತ್ತಾಗಲ್ಲ, ಕೆಲವ್ರಿಗೆ ಗೊತ್ತಾಗುತ್ತೆ. ಕಂಚಿಕಾಯಿ ಇದು ಬೇರೆ, ದೊಡ್ಲಿಕಾಯಿ ಬೇರೆ, ಇದು ಚಕ್ಕೋತನ ಹಣ್ಣು. ಚಕ್ಕೋತ ಅಂತ ಹೇಳ್ತಾರೆ ಇದಕ್ಕೆ. ನೋಡಿ, ಇದು ಒಳಗಡೆ ಅದ್ರದ್ದು ತೊಳೆಗಳಿರ್ತಾವಲ್ಲ, ಅದು ಮೋಸಂಬಿ ಇರುತ್ತಲ್ಲ ಅದೇ ಥರನೇ ಇರುತ್ತೆ. ನಾನು ಬಿಚ್ಚಿ ತೋರಿಸ್ತೀನಿ. ಅದು ಸ್ವಲ್ಪ ಇದು ಸಿಪ್ಪೆಗಳೆಲ್ಲ ತುಂಬ ದಪ್ಪ ಇರುತ್ತೆ, ಹೆಚ್ಚಬೇಕಾದ್ರೆ ಹುಷಾರಾಗಿ ಹೆಚ್ಚಬೇಕು. ಇದು ಹೇರಳವಾಗಿ ಇದು ವಿಟಮಿನ್ ಸಿ ಹೊಂದಿರುತ್ತೆ ಸ್ನೇಹಿತರೆ. ಇದನ್ನು ನೋಡಿ, ಇಲ್ಲಿ ತೊಳೆ ಎಷ್ಟೊಂದು ಕೆಂಪಗಿರುತ್ತೆ, ದಪ್ಪ ದಪ್ಪ ಇರುತ್ತೆ, ದೊಡ್ಡ. ಇದು ಅದೇ ಜಾತಿಗೆ, ಮೋಸಂಬಿ ಜಾತಿಗೆ ಸೇರಿದ್ದು. ಇದು ಅಕ್ಕ ತಂಗಿರು ಅಂತ ಹೇಳ್ಬೋದು. ಇದು ದೊಡ್ಡಕ್ಕಿರುತ್ತೆ ಇದು. ಅದು ಸ್ವಲ್ಪ ಮಾಮೂಲಿ ಸಿ ನೋಡಿದ್ರ ಒಳಗಡೆ ಬೀಜ ಎಲ್ಲ ದೊಡ್ಡ ದೊಡ್ಡಕ್ಕಿರುತ್ತೆ ನೋಡಿ, ಬೀಜ ಎಲ್ಲ ದೊಡ್ಡ ದೊಡ್ಡಕ್ಕಿರುತ್ತೆ. ಅದರ ತೊಳೆಗಳು ಕೂಡ ಅದರದ ತಿರುಳು ಎಲ್ಲ ದೊಡ್ಡ ದೊಡ್ಡಕ್ಕಿರುತ್ತವೆ ಅಷ್ಟೇ. ಹುಳಿ ಇರುತ್ತೆ, ಕೆಲವೊಂದು ಸಿಹಿ ಇರುತ್ತೆ. ಹುಳಿ, ಸಿಹಿ, ಒಗರು ಎಲ್ಲ ಅಂಶ ಕೂಡ ಸೇರಿರುತ್ತೆ ಇದರಲ್ಲಿ. ಇದು ಟೇಸ್ಟಾಗಿರುತ್ತೆ ಕೆಲವೊಂದು. ಇದ್ರ ಟೇಸ್ಟೇ, ಇದ್ರ ರುಚಿನೇ ಆ ಥರ ಒಂಥರ ತುಂಬ ಸಿಹಿ ಇರಲ್ಲ, ಸಿಹಿ ಒಗರು ಒಗರಾಗಿ ಹುಳಿಯಾಗಿರುತ್ತೆ. ಹಾಗೆ ವಿಟಮಿನ್ ಸಿ ಹೇರಳವಾಗಿರುತ್ತೆ, ಫೈಬರ್ ಅಂಶ ಇರುತ್ತೆ ಇದರಲ್ಲಿ. ಆಮೇಲೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಹಾಗೆ ತೂಕ ಕಡಿಮೆ ಮಾಡ್ಬೋದು ಇದರಲ್ಲಿ. ಹಾಗಾಗಿ ಇದರಲ್ಲೊಂದು ಜ್ಯೂಸ್ ಮಾಡ್ತಾ ಕುಡಿದ್ರೆ ಕಿಡ್ನಿಯಲ್ಲಿ ಕಲ್ಲು ಕೂಡ ಹೋಗೋಕ್ಕೆ ಸಹಾಯ ಆಗುತ್ತೆ, ಕರಗಕ್ಕೆ ಅಂತ ಹೇಳ್ತಾರೆ. ತಿರುಳೆಲ್ಲ ತೆಗೆದಿಟ್ಕೊಂಡಿದ್ದೀನಿ ಸ್ನೇಹಿತರೆ, ಇದರಲ್ಲೊಂದು ಜ್ಯೂಸ್ ಮಾಡೋಣ. ಈಗ ನೋಡಿ, ಅರ್ಧ ತೆಗೆದಿಟ್ಟಿದ್ದೀನಿ, ಅರ್ಧ ಹಾಗೆ ಇದೆ. ನಾನು ಇನ್ನೊಂದು ಬೇರೆ ಅದರಲ್ಲಿ ಬೇರೆ ಏನೋ ಮಾಡ್ತೀನಿ. ಈಗ ಇದರಲ್ಲಿ ನಾವು ಇಷ್ಟು ನೋಡಿ, ತಿರುಳು ಎಷ್ಟೆಷ್ಟು ದಪ್ಪ ಇದೆ ನೋಡಿ, ಎಷ್ಟು ದಪ್ಪ, ಎಷ್ಟು ಕಂಡ ಭರ್ಪೂರಿತವಾಗಿದೆ ಅಂತ ಹೇಳ್ತಾರಲ್ಲ, ಅದರಲ್ಲಿ ನಾವೀಗ ಜ್ಯೂಸ್ ಮಾಡೋಣ. ಟೇಸ್ಟಾಗಿರುತ್ತೆ ಕುಡಿಲಿಕ್ಕೆ, ಚೆನ್ನಾಗಿರುತ್ತೆ. ಇದನ್ನು ಸಿಕ್ಕಿದಲ್ಲಿ ನೀವು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಕಿಡ್ನಿಲಿ ಕಲ್ಲಿರೋ ಪ್ರಾಬ್ಲಮ್ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ವಿಟಮಿನ್ ಸಿ ಅಂತೂ ಹೇರಳವಾಗಿದೆ, ಹಾಗಾಗಿ ತೂಕ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಜೀರ್ಣಕ್ರಿಯೆ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಈಗ 2 ಏಲಕ್ಕಿ ಬಿಡಿಸಿ ಹಾಕಿದ್ದೀನಿ ಅದಕ್ಕೇ. ಈಗ 2 ಏಲಕ್ಕಿ ಬಿಡಿಸಿ ಸಿಪ್ಪೆ ಸಮೇತ ಹಾಕಿಬಿಡಿ. ಇದಕ್ಕೆ ಒಂದೇ ಒಂದು ಚಿಟಿಕೆ ಉಪ್ಪು, ಒಂದು ಸ್ವಲ್ಪ ಉಪ್ಪು ಹಾಕೋಣ. ಇದಕ್ಕೆ ನಾವು ಬೆಲ್ಲ ಹಾಕೋಣ, ಯಥಾ ಪ್ರಕಾರ ಜೋನಿ ಬೆಲ್ಲ.
ಇದರಲ್ಲಿ ಕಲ್ಮಶ ಇರಲ್ಲ ಸ್ನೇಹಿತರೆ. ಎಲ್ಲರೂ ಜೋನಿ ಬೆಲ್ಲ ಸಿಕ್ಕಿದರೆ ತಂದಿಟ್ಕೊಳ್ಳಿ. ಉಂಡೆ ಬೆಲ್ಲಕ್ಕಿಂತ ಮನೆಯಲ್ಲಿ ಇದನ್ನೇ ಎಲ್ಲರೂ ತಂದು ಉಪಯೋಗಿಸಿದರೆ ಸೋಸುವ ಅಗತ್ಯ ಇಲ್ಲ, ಅದರಲ್ಲಿ ಏನು ತೊಂದರೆ ಇರಲ್ಲ. ಈಗ ಇದನ್ನು ಒಂದು ಸ್ವಲ್ಪವೇ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ತಿರುವ್ಕೊಂಬರೋಣ. ಈಗ ಮಿಕ್ಸಿಯಾಗಿದೆ. ತಣ್ಣನೆ ನೀರು ಬಳಸಿದ್ದೀನಿ, ಹಾಗಾಗಿ ನೀವು ಮತ್ತೆ ಐಸ್ ಕ್ಯೂಬ್ ಹಾಕೊಳ್ಳೋ ಅಂತ. ಈಗ ಬೇಸಿಗೆಗೆ ಎಷ್ಟು ತಣ್ಣಗೆ ಕುಡಿದ್ರೂ ಸಾಕಾಗಲ್ಲ ಅನ್ನಿಸ್ತಾ ಇದೆ. ಈಗ ಕುಡಿದ್ರೆ ತೊಂದರೆ ಆಗ್ಬೋದೇ ಏನೋ ಅನಿಸುತ್ತೆ, ಆದರೆ ಕುಡಿಯೋಕ್ಕಿಂತ ಮುಂಚೆ ಬೇಕು ಅನಿಸುತ್ತೆ, ತಣ್ಣಗೇನೆ ಕುಡಿಬೇಕು ಅನ್ನೋಂಗಾಗುತ್ತೆ. ಕುಡಿದ್ರೆ ಆರೋಗ್ಯ ಕೆಡುತ್ತೆ ಅನ್ನೋಕ್ಕಿಂತ ಮುಂಚೆ ತಣ್ಣಗೆ ಕುಡಿಬೇಕು ಅನಿಸುತ್ತೆ. ಹಾಗಾಗಿ ನಾನೀಗ ಕೋಲ್ಡ್ ವಾಟ್ರೇ ಫ್ರಿಜ್ಜಲ್ಲಿರೋದೇ ನೀರು ಹಾಕಿದ್ದೀನಿ, ಹಾಗಾಗಿ ತಣ್ಣಗೇನೆ ಕೋಲ್ಡಾಗೇ ಇದೆ. ನೀವು ಮತ್ತೆ ice cube, extra ice cube ಹಾಕಿ ಮತ್ತೆ ತಣ್ಣಗೆ ಮಾಡ್ಕೊಂಡು ಕುಡಿಯೋಕ್ಕೆ ಹೋಗಬೇಡ್ರಿ, ಸಾಕು ಇಷ್ಟು. ಇದನ್ನು ಈಗ ಚೆನ್ನಾಗಿ ಸೋಸಿದ್ದೀನಿ. ತುಂಬ ತಣ್ಣಗೆ ಕುಡಿದ್ರೂ ಗಂಟ್ಲು ಸಮಸ್ಯೆ ಬರುತ್ತಲ್ಲ ಸ್ನೇಹಿತರೆ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ಕುಡಿದ್ರೆ ಸಾಕು. ಈಗ ಇದಕ್ಕೆ ಸರ್ವ್ ಮಾಡೋಣ. ನೋಡಿ ಎಷ್ಟು ಕಲರು ಬೆಲ್ಲ ಹಾಕಿರೋದ್ರಿಂದ ಈಗ ಇದ್ರ ಕಲರು ಅದ್ರ ಕಲರು ಎರಡು ಸೇರಿಕೊಂಡು ಅದು ಬೇರೆ ಕಲರ್ ಆಗಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತಣ್ಣಗಿದೆ. ಈಗ ಈ ಬೇಸಿಗೆಗೆ ನೋಡಿ ಇನ್ನೂ ಮಳೆ ಇಲ್ಲದೆ ದಗ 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 ಅಂತ ಬಿಸಿಲು ಎಲ್ಲಿವರೆಗೆ ಎಷ್ಟು ಡಿಗ್ರಿ ಉರಿತಾ ಇದೆ. ಹಾಗಾಗಿ ನಾವೇನು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೂ ಹಾಯ್ ಅನಿಸುತ್ತೆ, ತಣ್ಣಗೆ ಅನಿಸುತ್ತೆ. ಮಧ್ಯಾಹ್ನ ಮಧ್ಯಾಹ್ನ ಟೈಮಲ್ಲಿ ಜ್ಯೂಸ್ ಕುಡಿದ್ವಿ ಅಂದರೆ ತುಂಬ ಹಿತವಾಗಿ ಅನಿಸುತ್ತೆ ಸ್ನೇಹಿತರೆ. ಆರೋಗ್ಯಕ್ಕೆ ಒಳ್ಳೆಯದಾದಂಥ ವಿಟಮಿನ್ ಸಿ ಭರ್ಪೂರಿತವಾದಂಥ ಒಂದು ಚಕ್ಕೋತದ ಜ್ಯೂಸು ಕುಡೀರಿ ಸ್ನೇಹಿತರೆ. ಇದು ಎಲ್ಲಾದರೂ ಸಿಕ್ಕಿದಲ್ಲಿ ಈ ಥರ ಮಾಡ್ಕೊಂಡು ಕುಡೀರಿ. ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ಇನ್ನೊಂದು ಇದನ್ನು ಇದೇ ಹಣ್ಣಲ್ಲಿ ಮತ್ತೊಂದು ರೆಸಿಪಿ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಈಗ ಜ್ಯೂಸ್ ನೋಡಿ. ಓಕೆ ಸ್ನೇಹಿತರೆ, ಬಾಯ್, ನಮಸ್ತೆ.